ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಲ್ಲರಿಗೂ ನಮಸ್ಕಾರ. ನಿಮಗಾಗಿ ನಾವು ಸಂಸ್ಥೆ ವತಿಯಿಂದ ಸತತವಾಗಿ ಒಂಬತ್ತನೇ ವರ್ಷ ಗಿಡ ಗಿಡಗಳನ್ನು ಕೊಡುವ ಹಾಗೂ ನೆಡುವ ಕೆಲಸ ನಡೀತಾ ಇದೆ. ಈ ವರ್ಷವೂ ಅಷ್ಟೇ ನೂರ ಹತ್ತು ಗಿಡಗಳಿಗಿಂತ ಹೆಚ್ಚಾಗಿ ನಾವು ನೆಡುವ ಕೆಲಸ ಆಗಿದೆ ಹಾಗೂ ಮುನ್ನೂರಕ್ಕೂ ಹೆಚ್ಚು ಗಿಡಗಳನ್ನು ವಿತರಣೆ ಮಾಡಿದ್ದೀವಿ. ನಿಮಗೇನಾದರೂ ಗಿಡಗಳು ಬೇಕಾಗಿತ್ತು ಅಂತೇಳಂತಂದರೆ ಸಂಸ್ಥೆಯ ನಂಬರ್ನ ಸಂಸ್ಥೆ ನಂಬರ್ಗೆ ಕರೆ ಮಾಡಿ ಗಿಡಗಳನ್ನು ಪಡಿಬೋದು. ಇವತ್ತು ಅಷ್ಟೇ ವಾಜಪೇಯಿ ಬಡಾವಣೆಯಲ್ಲಿ ಹನ್ನೆರಡಕ್ಕೂ ಹೆಚ್ಚು ಸಸಿಗಳನ್ನು ನೆಡುವ ಕೆಲಸ ಆಯಿತು. ಆಮೇಲೆ ಐವತ್ತಕ್ಕೂ ಹೆಚ್ಚು ಸಸಿಗಳನ್ನು ಕೊಡುವಂಥ ಕೆಲಸ ಆಯಿತು. ಈ ಕೆಲಸಗಳೆಲ್ಲ ನೀವು ಕೊಡುವಂಥ ಸಹಾಯ ಸಹಕಾರದಿಂದ ಮಾತ್ರ ಸಾಧ್ಯ. ಇದು ಹೀಗೆ ಮುಂದುವರಿಲಿ ಅಂತ ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು.
ಪರಿಸರದ ಕಾಳಜಿ ಎಲ್ಲರಲ್ಲಿ ಬರಬೇಕು. ಮನೆಗೊಂದು ಮರ, ಊರಿಗೊಂದು ವನ ಎನ್ನುವ ಗಾದೆ ಮಾತು ನಾವು ಪೂರ್ಣಗೊಳಿಸಬೇಕು. ಇದರಿಂದ ಪರಿಸರ ಸಂರಕ್ಷಣೆ ಆಗುತ್ತೆ, ಒಳ್ಳೆಯ ಮಳೆ ಬೆಳೆ ಆಗುತ್ತೆ, ಇದರಿಂದ ಎಲ್ಲರೂ ಸುಖವಾಗಿರ್ಬೋದು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.